ಪ್ರತಿ ವರ್ಷ ಐಪಿಎಲ್ನ ಮೊದಲ ಮ್ಯಾಚನ್ನ ದೇವರಿಗೆ ಅರ್ಪಿಸುತ್ತಿದ್ದ RCB ಆಟಗಾರರು ಈ ಬಾರಿ ಅಭಿಮಾನಿಗಳಿಗೆ ಅರ್ಪಿಸಿದ್ದಾರೆ. ಕೆಕೆಆರ್ ವಿರುದ್ಧ ಆಡಿದ ಮೊದಲ ಉದ್ಘಾಟನಾ ಪಂದ್ಯದಲ್ಲೇ RCB ಭರ್ಜರಿ ಜಯಭೇರಿ ಬಾರಿಸಿ ಫ್ಯಾನ್ಸ್ಗೆ ಗೆಲುವಿನ ಗಿಫ್ಟ್ ಕೊಟ್ಟಿದ್ದಾರೆ. ಕೋಲ್ಕತಾದ ಈಡನ್ ಗಾರ್ಡನ್ ಮೈದಾನದಲ್ಲಿ ನಡೆದ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಕೆಕೆಆರ್ 20 ಓವರ್ಸ್ಗೆ 8 ವಿಕೆಟ್ ಕಳೆದುಕೊಂಡು 174 ರನ್ ಕಲೆ ಹಾಕಿತು. ಟಾರ್ಗೆಟ್ ಬೆನ್ನಹತ್ತಿದ RCBಯ ಓಪನರ್ಸ್ ಫಿಲ್ ಸಾಲ್ಟ್ ಮತ್ತು virat kohli ಅಬ್ಬರಿಸಿದ್ರು. ಕೆಕೆಆರ್ ವಿರುದ್ಧ ಅಬ್ಬರ, ಕೊಹ್ಲಿ ದಾಖಲೆಗಳ ಧೀರ, 1000 ರನ್ ಸರದಾರ, ಅರ್ಧ ಶತಕಗಳ ಅಧಿಪತಿ. ಫಿಲ್ ಸಾಲ್ಟ್ virat kohli ಜೋಡಿ ಕೆಕೆಆರ್ ಬೌಲರ್ಸ್ಗಳನ್ನ ಬೆಂಡೆತ್ತಿತ್ತು. ಆರಂಭದಿಂದಲೂ 4 ಸಿಕ್ಸ್ಗಳ ಮಳೆಯೊಂದಿಗೆ ಫಿಲ್ ಸಾಲ್ಟ್ virat kohli ಇಬ್ಬರು ಅರ್ಧ ಶತಕ ಬಾರಿಸಿದ್ರು. ಕೇವಲ 36 ಬಾಲ್ ಎದುರಿಸಿದ virat kohli 3 ಸಿಕ್ಸ್ 4 ಫೋರ್ ಸಮೇತ 59 ರನ್ ಚಚ್ಚಿದ್ರು. ಮೊದಲ ಪಂದ್ಯದಲ್ಲೇ ಹಾಫ್ ಸೆಂಚುರಿ ಬಾರಿಸಿದ ಕೊಹ್ಲಿ ಕೆಕೆಆರ್ ವಿರುದ್ಧ ವಿಶೇಷ ದಾಖಲೆಯೊಂದಿಗೆ ಒಟ್ಟು 5 ರೆಕಾರ್ಡ್ ಮಾಡಿದ್ದಾರೆ. ಕೆಕೆಆರ್ ವಿರುದ್ಧ ಸಿಡಿಸಿದ ಅರ್ಧ ಶತಕ ಹಲವು ದಾಖಲೆಗಳಿಗೆ ದಾಖಲೆಯಾಗಿದೆ. ಮೊದಲ ದಾಖಲೆ ಏನಂದ್ರೆ, ipl ಇತಿಹಾಸದಲ್ಲಿ ಅತಿ ಹೆಚ್ಚು ಅರ್ಧ ಶತಕಗಳನ್ನ ಬಾರಿಸಿದ ಬ್ಯಾಟರ್ಸ್ಗಳ ಪಟ್ಟಿಯಲ್ಲಿ virat kohli ಎರಡನೇ ಸ್ಥಾನದಲ್ಲಿದ್ದಾರೆ. 66 ಹಾಫ್ ಸೆಂಚುರಿ ಸಿಡಿಸಿದ ಡೇವಿಡ್ ವಾರ್ನರ್ ಮೊದಲ ಸ್ಥಾನದಲ್ಲಿದ್ರೆ, 64 ಅರ್ಧ ಶತಕದ ಮೂಲಕ virat kohli ಎರಡನೇ ಸ್ಥಾನದಲ್ಲಿದ್ದಾರೆ. ಕೊಹ್ಲಿ ಮಾಡಿದ ಎರಡನೇ ದಾಖಲೆ ಏನಂದ್ರೆ 1000 ರನ್ಗಳ ಸರ್ದಾರ. ipl ಇತಿಹಾಸದಲ್ಲಿ 4 ತಂಡಗಳ ವಿರುದ್ಧ 1000 ರನ್ ಪೂರೈಸಿದ ಏಕೈಕ ಆಟಗಾರ ಯಾರಾದರೂ ಇದ್ರೆ ಅದು virat kohli ಮಾತ್ರ. virat kohli Chennai Super Kings ವಿರುದ್ಧ 1053 ರನ್, ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ 1057 ರನ್, ಪಂಜಾಬ್ ಕಿಂಗ್ಸ್ ವಿರುದ್ಧ 1030 ರನ್ ಹಾಗೂ ಕೆಕೆಆರ್ ವಿರುದ್ಧ 1021 ರನ್ ಹೊಡೆಯುವ ಮೂಲಕ ವಿಶಿಷ್ಟ ದಾಖಲೆಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಇದರಲ್ಲಿ ಇನ್ನೊಂದು ವಿಚಾರ ಏನಂದ್ರೆ, ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ 1000 ರನ್ ಕಲೆ ಹಾಕಿರೋರಲ್ಲಿ ರೋಹಿತ್ ಶರ್ಮಾ, ಡೇವಿಡ್ ವಾರ್ನರ್ ನಂತರ virat kohli ಮೂರನೇ ಸ್ಥಾನ ಪಡೆದಿದ್ದಾರೆ. T20 ಕ್ರಿಕೆಟ್ನಲ್ಲಿ 400 ಪಂದ್ಯಗಳನ್ನಾಡಿದ ಮೂರನೆಯ ಭಾರತೀಯ ಅನ್ನೋ ಹೆಗ್ಗಳಿಕೆಗೂ ಕೊಹ್ಲಿ ಪಾತ್ರರಾಗಿದ್ದಾರೆ.
ರೋಹಿತ್ ಶರ್ಮಾ, ದಿನೇಶ್ ಕಾರ್ತಿಕ್ ನಂತರ virat kohli ಮೂರನೆಯ ಬ್ಯಾಟ್ಸ್ಮನ್ ಆಗಿದ್ದಾರೆ. 400ನೇ ಟಿ20 ಮ್ಯಾಚ್ನಲ್ಲಿ ಹಾಫ್ ಸೆಂಚುರಿ ಬಾರಿಸಿದ ಭಾರತದ ಮೊದಲ ಆಟಗಾರ ಅನ್ನೋ ಬಿರುದು ಕೂಡ virat kohli ಹೆಸರಿಗೆ ಸೇರಿದೆ. ಒಂದೇ ಮ್ಯಾಚು, ಒಂದೇ ಹಾಫ್ ಸೆಂಚುರಿಯಲ್ಲಿ virat kohli 5 ದಾಖಲೆಗಳು ಮಾಡಿದ್ದಾರೆ. ಅದಕ್ಕೆ ಹೇಳೋದು ವಿರಾಟ್ ಕೊಹ್ಲಿಗೆ ವಿರಾಟ್ ಕೊಹ್ಲಿನೇ ಸರಿಸಾಟಿ ಅಂತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.